Hello friends, welcome back to SRV family. ನಾವಿವತ್ತು ನಮ್ಮನೇಲಿ ಭೂಮಿ ಹುಣ್ಣಿಮೆ, ಸೀಗೆ ಹುಣ್ಣಿಮೆನ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ನಾನಿವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಯಾವ ರೀತಿ ನಾವು ಈ ಹಬ್ಬನ ಮಾಡಿದ್ವಿ ಅನ್ನೋದನ್ನು ನೋಡೋಣ. ಹೆಣ್ಮಕ್ಳಿಗೆ ಹಬ್ಬ ಅಂದ್ರೇ ಒಂದು ವಿಶೇಷ, ತುಂಬ ಅಂದರೆ ತುಂಬ ಸಡಗರ ಸಂಭ್ರಮ. ಏನು ಅಡುಗೆ ಮಾಡಬೇಕು, ಆ ಹಬ್ಬಕ್ಕೆ ಏನು ಮಾಡಬೇಕು, ಈ ಹಬ್ಬಕ್ಕೆ ಏನು ಮಾಡಬೇಕು ಅಂತ ತುಂಬ ಖುಷಿಯಿಂದ ಹಬ್ಬದ ಅಡುಗೆ ಮಾಡೋಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ತೋಟದಲ್ಲೇ ಪೂಜೆ ಮಾಡಿಕೊಂಡು ತೋಟದಲ್ಲೇ ಕೂತ್ಕೊಂಡು ಊಟ ಮಾಡಬೇಕು ಅಂದರೆ ಯಾವ ಥರ ಐಟಮ್ಸ್ಗಳು ಮಾಡ್ಕೊಬೇಕು, ಎಷ್ಟೆಲ್ಲ ಥರದ ಅಡುಗೆ ಮಾಡ್ಕೊಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಅದೇ ರೀತಿ ನಾವು ಸಹ ನೈಟೆಲ್ಲ ಅಡುಗೆ ಮಾಡಿದ್ವಿ. ನೈಟ್ ಕರ್ಗೆಡ್ ಮಾಡೋಷ್ಟರೊಳಗೆ ಆಲ್ರೆಡಿ 1:30 ಆಗಿತ್ತು. ಅದ್ರ ಮೇಲೆ ಮಲ್ಕೊಂಡು ಮತ್ತೆ 4 ಗಂಟೆಗೆ ಎದ್ದು ಉಳ್ದಿರೋ ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲ ಅಡುಗೆನೂ ಸಹ ಬಾಕ್ಸ್ಗಳಿಗೆಲ್ಲ ಹಾಕ್ಕೊಂಡು ಪ್ಯಾಕ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡ್ವಿ. ಆಮೇಲೆ ಪೂಜೆಗೆ ಬೇಕಾದಂತಹ ಐಟಮ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡ್ವಿ. ಆಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ರೆಡಿಯಾಗಿ ಹೊರಡೋದಕ್ಕೆ ಆಲ್ರೆಡಿ 9:30 ಆಗಿತ್ತು. ಆಮೇಲೆ ಎಲ್ಲರೂ ಸಹ ಟ್ಯಾಕ್ಟ್ರಿಲಿ ಹೋಗ್ತಾಯಿದ್ವಿ. ಅಂದರೆ ಅವಾಗೆಲ್ಲ ನಡ್ಕೊಂಡು ಹೋಗ್ತಾಯಿದ್ರು. ನಮ್ಮ ತೋಟ ಸ್ವಲ್ಪ ದೂರ ಇದ್ರಿಂದ ನಾವು ನಡ್ಕೊಂಡು ಹೋಗಲಿಲ್ಲ, ಇಲ್ಲಿ ಟ್ಯಾಕ್ಟ್ರಲ್ಲೇ ಹೋಗ್ತಾಯಿದ್ವಿ. ನಮ್ಮ ಮನೆಯವ್ರು ಟ್ಯಾಕ್ಟ್ರಿ ಹೊಡ್ಕೊಂಡು ಹೋಗ್ತಾಯಿದ್ದಾರೆ. ನಾವಿಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಎಲ್ಲ ಈ ರೀತಿ ಹೋಗೋದ್ರಲ್ಲಿ ಏನೋ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲರೂ ಸಹ ಭೂಮಿ ಹುಣ್ಣಿಮೆ ಅಂದ್ರೇ ಅಷ್ಟು ಇಷ್ಟಪಡ್ತಾರೆ ಈ ಹಬ್ಬನ. ನಾವು ಸಹ ಎಲ್ಲರೂ ತೋಟಕ್ಕೆ ಹೊರಟ್ವಿ. ನಾವು ಪ್ರತಿ ವರ್ಷ ಬೇರೆ ತೋಟದಲ್ಲಿ ಪೂಜೆ ಮಾಡ್ತಿದ್ವಿ. ಆದರೆ ಈ ವರ್ಷ ಈ ತೋಟದಲ್ಲಿ ಹಿಂಗಾರ ಬಿಟ್ಟಿದೆ, ಅಂದರೆ ಅಡಿಕೆ ಬಿಡ್ತಾ ಇರೋದ್ರಿಂದ ಈ ವರ್ಷ ಇಲ್ಲೇ ಪೂಜೆ ಮಾಡೋಣ ಅಂತ ನಾವು ಈ ವರ್ಷ ಈ ತೋಟದಲ್ಲಿ ಪೂಜೆ ಮಾಡ್ತಿದ್ವಿ. ಇದು ನಮ್ಮ ತೋಟ. ಇಲ್ಲಿ ನೋಡಿ, ಎಲ್ಲದರಲ್ಲೂ ಸಹ ಅಡಿಕೆ ಇವಾಗ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಭೂಮಿ ಹುಣ್ಣಿಮೆ ಅಂದರೆ ಭೂಮಿ ತಾಯಿಯ ಸೀಮಂತ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಭೂಮಿ ತಾಯಿ ಅನ್ನ ಕೊಟ್ಟು ನಮ್ಮನ್ನೆಲ್ಲ ಸಾಕ್ತಾ ಇದ್ದಿದ್ರೆ ಭೂಮಿ ಮೇಲೆ ಒಂದು ಜೀವಿನೂ ಸಹ ಬದುಕೋಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಒಂದು ಚಿಕ್ಕ ಹುಳುವಿಗೂ ಸಹ ಭೂಮಿ ತಾಯಿಯ ಆಸರೆ ಬೇಕೇ ಬೇಕು ಅಂತಲೇ ಹೇಳ್ಬೋದು. ಬೆಳೆಗಳು ತುಂಬಿ ನಿಂತ ಟೈಮಲ್ಲಿ ಈ ಒಂದು ಹಬ್ಬನ ವರ್ಷಕ್ಕೊಂದು ಬಾರಿ ಹೊಲ, ಗದ್ದೆ, ತೋಟ ಇರುವಂಥ ರೈತರು ಈ ಹಬ್ಬನ ಆಚರಣೆ ಮಾಡ್ತಾರೆ. ರೈತರಿಗೆ ಒಂದು ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು ಭೂಮಿ ಹುಣ್ಣಿಮೆನ. ಇದು ಅಕ್ಟೋಬರ್ ಮತ್ತು ನವಂಬರ್ ತಿಂಗಳ ಮಧ್ಯದಲ್ಲಿ ಬರುವಂತಹ ಹಬ್ಬ. ಇದನ್ನು ಉತ್ತರ ಕರ್ನಾಟಕದಲ್ಲಿ ಸೀಗೆ ಹುಣ್ಣಿಮೆ ಅಂತಲೂ ಸಹ ಕರೀತಾರೆ. ದಕ್ಷಿಣ ಭಾರತದಲ್ಲಿ ಇದನ್ನು ಭೂಮಿ ಹುಣ್ಣಿಮೆ ಅಂತ ಕರೀತಾರೆ.
ಯಾವುದೇ ಒಂದು ಬೆಳೆ ಆಗಿರಲಿ ಈ ಟೈಮಲ್ಲೇ ಬರೋದು. ಶುಂಠಿ ಆಗಿರಲಿ, ಭತ್ತ ಆಗಿರಲಿ, ಜೋಳ, ಅಡಿಕೆ, ಪ್ರತಿಯೊಂದು ಬೆಳೆಗಳು ಸಹ ಈ ಟೈಮಲ್ಲೇ ಬರೋದು. ಆ ಒಂದು ಬೆಳೆಯನ್ನು ಕೊಯ್ಯುವ ಮೊದಲೇ ಈ ಪೂಜೆನ ಮಾಡ್ತಾರೆ. ತೆನೆಗಳನ್ನು, ಕಾಳುಗಳನ್ನು ಹೊತ್ತು ನಿಂತ ಭೂಮಿನ ಒಂದು ಮಗುವನ್ನು ಹೊತ್ತು ನಿಂತ ತಾಯಿಗೆ ಹೋಲಿಕೆ ಮಾಡ್ತಾರೆ. ಅದಕ್ಕೆ ಸುಗ್ಗಿ ಮಾಡುವ ಮೊದಲೇ ರೈತರು ಭೂಮಿ ತಾಯಿಗೆ ಸೀಮಂತ ಶಾಸ್ತ್ರ ಅಂತ ಈ ಒಂದು ಹಬ್ಬನ ಮಾಡ್ತಾರೆ. ಇದು ತುಂಬ ವಿಶೇಷವಾದ ಹಬ್ಬ ರೈತರಿಗೆ. ಯಾಕಪ್ಪ ಅಂತ ಅಂದರೆ ಒಂದು ಭೂಮಿ ಒಳ್ಳೆ ಬೆಳೆ ಕೊಟ್ಟರೆ ಮಾತ್ರ ರೈತರು ಖುಷಿಯಾಗಿಂದ ಇರೋಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ಭೂಮಿ ತನ್ನ ಒಡಲನ್ನು ಹೊತ್ತುಕೊಂಡಂತಹ ಸಮಯದಲ್ಲಿ ಅದಕ್ಕೆ ಒಂದು ಧನ್ಯವಾದದ ರೂಪದಲ್ಲಿ ಈ ಒಂದು ಭೂಮಿ ಹುಣ್ಣಿಮೆ ಅಂದರೆ ಭೂಮಿ ತಾಯಿಗೆ ಸೀಮಂತ ಶಾಸ್ತ್ರವನ್ನು ಮಾಡ್ತಾರೆ. ನಾವು ಕೂಡ ತುಂಬ ಸಡಗರ ಸಂಭ್ರಮದಿಂದ ಈ ಒಂದು ಹಬ್ಬನ ಮಾಡ್ತಾಯಿದ್ದೀವಿ. ಏನು ಒಂದು ಹೆಣ್ಣು ಮಗುವಿಗೆ ಯಾವ ರೀತಿ ಸೀಮಂತ ಮಾಡ್ತೀವೋ ಅದೇ ರೀತಿ ಸಹ ಭೂತಾಯಿಗೂ ಇಲ್ಲಿ ಸೀಮಂತ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಹೊಸ ಸೀರೆ, ಬಳೆ, ಹೂವು, ಹಣ್ಣು ಮತ್ತು ಒಡವೆ, ವಸ್ತ್ರಗಳನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಥರ ಥರದ ಅಡುಗೆನ ನೈವೇದ್ಯ ಮಾಡಿ ಈ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ಈ ಒಂದು ದೃಶ್ಯ ನೋಡೋದಕ್ಕೆ ಒಂದು ತುಂಬ ಚೆನ್ನಾಗಿರುತ್ತೆ. ಅಷ್ಟು ಸೊಗಸಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಭೂತಾಯಿನೇ ಪ್ರತ್ಯಕ್ಷವಾಗಿ ಬರುತ್ತೇನೋ ಅನ್ನೋ ರೀತಿಯಲ್ಲಿ ಈ ಒಂದು ದೃಶ್ಯ ಕಾಣುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ ಅಂತ ಅಂದರೆ ನಮ್ಮ ಕಣ್ಣೇ ಸಾಲದು, ಕಣ್ಣು ತುಂಬಿಕೊಳ್ತಾ ಇದೆ ಕುತ್ಕೊಂಡು ನೋಡ್ತಾ, ಅಷ್ಟು ಚೆನ್ನಾಗಿದೆ. ಎಲ್ಲ ಅಲಂಕಾರ ಮುಗಿಸಿ ಈ ರೀತಿ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಪೂಜೆ ಮೂಲಕನೇ ಸಹ ನಾವು ಧನ್ಯವಾದ ಹೇಳೋದಕ್ಕೆ ಸಾಧ್ಯ. ಭೂಮಿ ತಾಯಿ ಖುಷಿ ಪಡಿಸೋದ್ರಿಂದನೇ ನಮಗೆ ಒಳ್ಳೆ ರೀತಿಯ ಫಲ ಸಿಗುತ್ತೆ ಅಂತ ನಮ್ಮ ನಂಬಿಕೆ. ನಮ್ಮ ನಂಬಿಕೆ ಅನ್ನೋದಕ್ಕಿಂತ ಇದು ಹಿಂದಿನ ಕಾಲದ ಹಿರಿಯರಿಂದ ನಡ್ಕೊಂಡು ಬಂದಿರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಹಿರಿಯರಿಗೆ ಯಾವುದೇ ರೀತಿ ವಿದ್ಯೆ ಅನ್ನೋದೇ ಇರಲಿಲ್ಲ. ಅವರಿಗೆ ಸ್ವಲ್ಪ ನಾಲೆಡ್ಜ್ ಎಲ್ಲ ಕಡಿಮೆ, ಅಂದರೆ ಓದು ಬರಹ ಬರದೇ ಇರೋರೇ ಜಾಸ್ತಿ. ಆದರೂ ಅವ್ರ ತಿಳುವಳಿಕೆ ನೋಡಿ, ಈ ಒಂದು ಟೈಮಲ್ಲೇ ಈ ಶಾಸ್ತ್ರ ಮಾಡಬೇಕು ಅನ್ನೋದು ಅವರ ಜ್ಞಾನ ಅಪಾರವಾದ್ದು. ಇದನ್ನೆಲ್ಲ ನೋಡ್ತಾ ಇದ್ದರೆ ಹಿಂದಿನ ಕಾಲದಲ್ಲಿ ಇರುವಂತಹ ಸಂಪ್ರದಾಯಗಳನ್ನೆಲ್ಲ ನಡ್ಸೋದು ಬರೋದು ಎಷ್ಟು ಉತ್ತಮ ಅಂತಲೇ ಹೇಳ್ಬೋದಲ್ವ.
ನೋಡಿ, ಈ ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದಂತಹ ಮಹತ್ವನ ನೀಡಿದ್ದಾರೆ ಇಲ್ಲಿ ಹಿರಿಯವರು. ಆಯುಧ ಪೂಜೆಗೂ ಅಷ್ಟೇ, ಆಯುಧಗಳಿಗೆ ಅಷ್ಟು ನಮ್ಮ ಜೊತೆ ಕೆಲಸ ಮಾಡುವಂತಹ ಸಲಕರಣೆಗಳಿಗೆ ಒಂದು ದಿನ ಗೌರವ ಕೊಡಬೇಕು, ಒಂದು ದಿನ ಅವಕ್ಕೆ ವಂದನೆಗಳನ್ನ ಹೇಳಬೇಕು, ಅವಕ್ಕೆ ಆದಂತಹ ಧನ್ಯವಾದಗಳನ್ನ ಹೇಳಬೇಕು ಅಂತ ಆಯುಧ ಪೂಜೆ ಅಂತ ಮಾಡಿದ್ದಾರೆ. ಅದೇ ರೀತಿ ಭೂಮಿಗೆ ಧನ್ಯವಾದ ಹೇಳಬೇಕು ಅಂತ ಭೂಮಿ ಪೂಜೆ ಅಂತ ಮಾಡಿದ್ದಾರೆ. ಪ್ರತಿಯೊಂದು ಹಬ್ಬಕ್ಕೂ ಅದರದ್ರದ್ದೇ ವಿಶೇಷವಾದಂತಹ ದಿನ ಇಟ್ಟಿದ್ದಾರೆ. ಇದು ಯಾವುದನ್ನು ಸಹ ಕಥೆಯಲ್ಲಾಗಲಿ ಬುಕ್ಸಲ್ಲಾಗಲಿ ಬರೆದಿರೋದಲ್ಲ, ಇದು ಹಿರಿಯರು ಹಿಂದಿನಿಂದ ನಡ್ಸ್ಕೊಂಡು ಬಂದಿರೋದು. ಯಾರೇ ಆಗಲಿ ಫ್ರೆಂಡ್ಸ್, ಈ ಹಬ್ಬಗಳನ್ನ ಹರಿದಿನಗಳನ್ನ ಎಲ್ಲೂ ಮಿಸ್ ಮಾಡಬೇಡ್ರಿ. ತುಂಬ ಚೆನ್ನಾಗಿ ಮಾಡ್ಕೊತಾ ಬರಬೇಕು. ಹಿಂದಿನ ಸಂಪ್ರದಾಯಗಳನ್ನ ಉಳಿಸ್ಬೇಕು, ಬೆಳೆಸಬೇಕು, ನಮ್ಮ ಮುಂದಿನ ತಲೆಮಾರುಗಳಿಗೆ, ಪೀಳಿಗೆಗಳ ಜೊತೆಗೆ ಹಂಚ್ಕೊಬೇಕು. ಅದು ಸತತವಾಗಿ ನಡೀತಾನೇ ಇರಬೇಕು. ಈ ರೀತಿ ಪೂಜೆ ಎಲ್ಲ ಮಾಡಿ ಮಹಾಮಂಗಳಾರತಿನೂ ಮಾಡಿದ್ವಿ. ಅಕ್ಷತೆ ಎಲ್ಲ ಹಾಕಿ ನೈವೇದ್ಯ ಎಲ್ಲ ಮಾಡಿದ್ವಿ. ಆಮೇಲೆ ಬಂದಂತಹ ಎಲ್ರಿಗೂ ಸಹ ಊಟನ ಬಡಿಸ್ತಾ ಇದ್ವಿ. ಅವರೆಲ್ಲ ಊಟ ಮಾಡಾದ್ಮೇಲೆ ನಾವು ಸಹ ಊಟ ಮಾಡಿ ತೋಟದಲ್ಲಿ ಸ್ವಲ್ಪ ಹೊತ್ತು ಸಮಯನ ಕಳೆದ್ವಿ. ಆಮೇಲೆ ಕೊನೆಯದಾಗಿ ಇದೇ ಇದೆಯಲ್ಲ, ಫೋಟೋಗಳೆಲ್ಲ ತಕ್ಕೊಂಡು ಸ್ವಲ್ಪ ಹೊತ್ತು ತೋಟದಲ್ಲೇ ರೆಸ್ಟ್ ಮಾಡಿದ್ವಿ. ತೋಟ ಎಲ್ಲ ನೋಡಿ ಸುತ್ತಾಡಿ ಮನೆಗೆ ಬರೋದಕ್ಕೆ 3 ಗಂಟೆ ಆಗಿತ್ತು. ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮದು ಭೂಮಿ ಹುಣ್ಣಿಮೆ ಪೂಜೆನ ನಮ್ಮ ಮನೇಲಿ ಮಾಡಿದ್ವಿ. ಯಾರಿಗೆಲ್ಲ ನಮ್ಮ ಈ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲ ಈ ಕೂಡಲೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.